ತೇರದಾಳ ಪಟ್ಟಣದಲ್ಲಿ ರಾಜ್ಯ ನಾಯಕರ ಅಭಿನಂದನಾ ಕಾರ್ಯಕ್ರಮ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆ ಮಾಡಿದ SDPI ಮುಖಂಡ.
ಕರ್ನಾಟಕ ರಾಜ್ಯದ ಸರ್ಕಾರದ ಅಧಿಕಾರದ ಚುಕ್ಕಾಣಿ ನಿಮ್ಮ ಕೈಯಲ್ಲಿದೆ. ಏನೇನು ಭರವಸೆಗಳನ್ನು ನೀವು ಚುನಾವಣಾ ಪೂರ್ವದಲ್ಲಿ ಈ ರಾಜ್ಯದ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಕೊಟ್ಟಿದ್ರಿ, ಒಂದೇ ಒಂದು ಭರವಸೆ ಈಡೇರಿದ್ರೆ ಇದು ಓಪನ್ ಚಾಲೆಂಜ್. ನಾಳೆ ನೀವು ಪತ್ರಿಕಾಗೋಷ್ಠಿ ಮಾಡಿ, ನೀವು ಬಹಿರಂಗ ಮಾಡಿ.
SDPI ಪಕ್ಷಕ್ಕೆ ಸುಮಾರು ನೂರಕ್ಕಿಂತ ಹೆಚ್ಚು ಕಾರ್ಯಕರ್ತರು ಸೇರ್ಪಡೆ. SDPI ಜಿಂದಾಬಾದ್ ಎಂದು ಘೋಷಣೆ ಕೂಗಿದ ಕಾರ್ಯಕರ್ತರು. ಬಾಗಲಕೋಟೆ ಜಿಲ್ಲೆಯ ತೇರದಾಳ ಪಟ್ಟಣದಲ್ಲಿ SDPI ರಾಜ್ಯ ನಾಯಕರ ಅಭಿನಂದನಾ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ SDPI ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಫ್ಸರ್ ಕೂಡ್ಲಿಪೇಟೆ ಅವರು ಅಲ್ಪಸಂಖ್ಯಾತರಿಗೆ ಹಾಗೂ ದಲಿತರಿಗೆ ಈಗಿನ ಸರ್ಕಾರ ಏನು ಮಾಡಿದೆ ಅಂತ ಪ್ರಶ್ನಿಸಿದರು. ಏನಾದರೂ ಮಾಡಿದ್ರೆ ನಾಳೆ ಪ್ರೆಸ್ ಮೀಟ್ ಮಾಡಿ ಹೇಳಿ, ಓಟಿಗಾಗಿ ನಮ್ಮನ್ನು ಬಳಸ್ಕೊಳ್ತಾರೆ, ಅದಕ್ಕಾಗಿ ನಾವು ಎಲ್ಲವನ್ನ ಬಿಟ್ಟು ನಾವು ನಮಗಾಗಿ ಬದುಕೋಣ, ಸ್ವಾತಂತ್ರ್ಯದಿಂದ ಬದುಕೋಣ ಎಂದರು. ಕೇವಲ ಹದಿನೈದು ವರ್ಷದಲ್ಲಿ SDPI ಪಕ್ಷ ಬಹಳ ಎತ್ತರಕ್ಕೆ ಬೆಳೆದಿದೆ, ಅದನ್ನು ಯಾವ ಪಕ್ಷಕ್ಕೂ ನೋಡೋಕ್ಕಾಗ್ತಾ ಇಲ್ಲ. ಮುಂದಿನ ದಿನಮಾನದಲ್ಲಿ ನಮ್ಮ SDPI ಪಕ್ಷವನ್ನು ಗೆಲ್ಲಿಸಿ ನಮ್ಮ ಸರ್ಕಾರದ ಕಾರ್ಯವೈಖರಿ ನೀವೇ ನೋಡಿ ಅಂತ ಎಲ್ಲರಿಗೂ ಮನವರಿಕೆ ಮಾಡಿದರು.
ಅವ್ರನ್ನೆಲ್ಲರಿಗೂ ಕೂಡ ಓಟ್ ಹಾಕಿ ತಗೊಂಡೋಗಿ ಕಾಂಗ್ರೆಸ್ ಹಸ್ತ ಅನ್ನೋ ಒಂದೇ ಒಂದು ಗುರುತಿಗೆ ಗದ್ದಿಗೆನಲ್ಲಿ ಕೂರಿಸಿದೀವಿ. ಆ ಗದ್ಗೆನಲ್ಲಿ ಕೂರಿಸಿ ನಾವು ಕೇಳ್ತಾ ಇದ್ದೀವಿ ಅಂದ್ರೆ, ನಿಮ್ಮ ಅಪ್ಪದಿರ ಮನೆ ಆಸ್ತಿ ಏನ್ ಕೊಡ್ಬೇಡ್ರಲ್ಲಿ, ನಮ್ಮ ಅಪ್ಪದಿರ ಸಂಪಾದನೆ ಮಾಡಿರೋ ಆಸ್ತಿ ನಮಗ್ ಕಾಯ್ ಕೊಡ್ರೋ ಸಾಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಹಕ್ಕು ಅಧಿಕಾರಗಳನ್ನ ಕಾಯ್ಕೊಡಿ. ನಮಗೋಸ್ಕರ ಇರೋ ದುಡ್ಡನ್ನ ಕಳ್ತನ ಮಾಡಬೇಡಿ, ನಮ್ಮ ಭೂಮಿಯನ್ನ ಕದಿಬೇಡಿ, ನಮ್ಮ ಅಕ್ಕ ತಂಗಿಯರ ಬಗ್ಗೆ ಮಾತಾಡಿದ್ರೆ ಬಿಡಬೇಡಿ, ನಮ್ಮ ಅಣ್ಣ ತಮ್ಮಂದ್ರನ್ನ ಕೊಲೆ ಮಾಡಿದ್ರೆ ಕಾನೂನು ಕ್ರಮ ತಗೊಳ್ಳಿ, ನನ್ನನ್ನ ಕೊಲೆ ಮಾಡ ಬಂದಾಗ ರಕ್ಷಣೆ ಕೊಡ್ರು. ಇಷ್ಟೇ ಕೇಳ್ಬೇಕಾಗಿರೋದು. ಅವ್ರ ಅಪ್ಪನ ಮನೆ ಆಸ್ತಿಯನ್ನು ಕೇಳಲಿಲ್ಲ. ಇಷ್ಟಕ್ಕೆ ಒಂದು ಚಿ- ಕೋಟಿ ಚಿಲ್ಲರೆ ಓಟನ್ನ ಹಾಕಿ ನೂರ ಮೂವತ್ತೈದು ಸೀಟ್ ಕೊಟ್ಟು ಅಲ್ಲಿ ಕೂರಿಸಿದ್ದು. ಏನ್ ಮಾಡ್ತಾರೆ? ಏನ್ ಮಾಡ್ತಾರೆ? ಅವನ್ ಯಾವನ ಅವಲ್ಲ ಹೇಳಿದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ಬಿಟ್ಟ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ. ಅವನ ಯೋಗ್ಯತೆ ಅಷ್ಟೇ, ಉಗಿದು ಬಿಸಾಕ್ಬೇಕು. ನೆಕ್ಸ್ಟ್ ಟೈಮ್ ಅವ್ನು ಹೆಂಗ್ ಬುದ್ಧಿ ಕಲಿಸ್ಬೇಕು ಕಲಿಸ್ಬೇಕು.